ಸರ್ಕಾರಿ ಶಾಲೆಯ ಶಿಕ್ಷಕಿಯ ಕೋಲೇಟಿನಿಂದ ವಿದ್ಯಾರ್ಥಿಯೊಬ್ಬ ಕಣ್ಣು ಕಳೆದುಕೊಂಡಿರುವ ಘಟನೆಯಲ್ಲಿ ಪೊಲೀಸರು ದೂರು ಸ್ವೀಕರಿಸಲು ಮೀನಾಮೇಷ ನಡೆಸುತ್ತಿದ್ದಾರೆಂದು ಆರೋಪಿಸಿ ಚಿಂತಾಮಣಿ ಕ್ಷೇತ್ರದ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ಬಟ್ಲಹಳ್ಳಿ ಪೊಲೀಸ್ ಠಾಣೆ ಮುಂಭಾಗ ಅಹೋರಾತ್ರಿ ಧರಣಿ ಮಾಡಲು ಮುಂದಾಗಿದ್ದಾರೆ. ಚಿಂತಾಮಣಿ ತಾಲೂಕು ಯಗಕೋಟೆ ಗ್ರಾಮದ ಅಂಜಲಿ ನಟರಾಜ್ರವರ ಮಗ ಯಶವಂತ್ ಪಾಠ ಕೇಳುವ ವೇಳೆ ಶಿಕ್ಷಕಿ ಸರಸ್ವತಮ್ಮ ಕೋಲಿನಿಂದ ಹೊಡೆದಿದ್ದು, ಇದರಿಂದ ಬಲಭಾಗದ ಕಣ್ಣು ಕಳೆದುಕೊಂಡಿದ್ದಾನೆ. ಇದೇ ವಿಚಾರವಾಗಿ ಪೋಷಕರು ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಮುಂದಾದಾಗ ದೂರು ಸ್ವೀಕರಿಸಿಲ್ಲ ಎಂದು ಪೋಷಕರು ಆರೋಪ ಮಾಡಿದ್ದು, ಇದರಿಂದ ಕ್ಷೇತ್ರದ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿ ಶಿಕ್ಷಕಿಯ ವಿರುದ್ಧ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಠಾಣೆಯ ಮುಂಭಾಗ ಅಹೋರಾತ್ರಿ ಧರಣಿ ಮಾಡಲು ಮುಂದಾಗಿದ್ದಾರೆ. ಮಾಜಿ ಶಾಸಕ JK ಕೃಷ್ಣಾರೆಡ್ಡಿ ಹಾಗೂ ಅವರ ನೂರಾರು ಬೆಂಬಲಿಗರು ಬಟ್ಲಹಳ್ಳಿ ಪೊಲೀಸ್ ಠಾಣೆ ಮುಂಭಾಗ ಪ್ರತಿಭಟನೆ ನಡೆಸಿ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೂರನೇ ಬಾರಿ ಹೊಡೆದಿರೋದು ಬೇರೆ. ಅದ್ರ ಹಿನ್ನೆಲೆ ನಮ್ಗೆ ಏನ್ ಪ್ರಾಬ್ಲಮ್ ಇದೆ ನಮ್ಗೆ ಗೊತ್ತಿಲ್ಲ. ಒಂದು ವರ್ಷದಿಂದ ಮೂರನೇ ಸಾರಿ ಹೊಡೆದಿರೋದು. ಯಾಕೆ ಕ್ರಮ ತಗೊಂಡಿಲ್ಲ ನೀವು?
ಸರ್, ವಿಕ್ಟಿಮ್ ಸರ್, ವಿಕ್ಟಿಮ್ ಇಲ್ಲೇ ಇದ್ದಾರೆ ಸರ್.
ನೀವು ಅಲ್ಲಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಾಗ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಹಾಕ್ರಿ ಬಾಕ್ಲು.
ನಾನು ಅವ್ರು
ಇಲ್ಲ ಎಸ್ ಪಿ ತಗೊಂಡ್ ಬಂದು ಕೂರ್ಸ್ರಿ. ಇಲ್ಲಿ ಎಸ್ ಪಿ ಕುಂತ್ಕೊಂಡ್ಲಿ. ಪ್ರತಿಯೊಂದಕ್ಕೂ ನಾವು ಎಸ್ ಪಿ ಫೋನ್ ಮಾಡ್ಬೇಕಾ? I G ಅವ್ರಿಗೆ ಫೋನ್ ಮಾಡ್ಬೇಕಾ? ಮಗುಗೆ ಅನ್ಯಾಯ ಆಗಿದೆ, ಅವ್ರಿಗೆ ಡಾಕ್ಟರ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಕರುಣೆ ಇಲ್ವಾ? ಸ್ವಲ್ಪನು ದಯ ಇಲ್ವಾ ನಿಮ್ಗೆ? ಪ್ರತಿಯೊಂದಕ್ಕೂ ಎಸ್ ಪಿ ಫೋನ್ ಮಾಡ್ಬೇಕು, ಎಸ್ ಪಿ ನಿಮ್ಗೆ ಫೋನ್ ಮಾಡ್ಬೇಕಾ? I G ಅವ್ರಿಗೆ ಫೋನ್ ಮಾಡ್ಬೇಕಾ? ಕನಿಷ್ಠ ಅವ್ರು ಎಸ್ I G ಅವ್ರು ಹೇಳ್ತಾರೆ ನಥಿಂಗ್ ಡೂಯಿಂಗ್, ಇವಾಗ ಆಗ್ಲೇಬೇಕು ಎಫ್ ಐ ಆರ್ ಅಂತ ಹೇಳ್ತಾರೆ.
ಸರ್ ಮಾಡ್ತಾ ಇದೀವಲ್ಲ ಸರ್.
ನಿಮ್ಗೇನಾಗಿದೆ ರೋಗ?
ಸರ್, ನಮ್ಗೆ ಸಂಜೆ ನಾನು ವಿಕ್ಟಿಮ್ ಹತ್ರ ಮಾತಾಡಿದೀವಿ ಸರ್
ಸರ್ ಸರ್ ಮಾಡ್ತಾ ಇದ್ದೆ ಮಾಡ್ತಾ ಇದ್ದೆ
ಅಲ್ಲ, ಮಾಡೋದಲ್ಲ ರೀ, ಮಾಡೋದಲ್ಲ
ಸಂಜೆ. ಸರ್, ಇಲ್ಲಿ ನಟರಾಜ್ ನಟರಾಜ್ ಅವರೇ ಬನ್ನಿ ಇಲ್ಲಿ.
ಸರ್. ಕೇಳಿ ಸರ್, ನಾವು ಆದಷ್ಟು ಮಗುಗೆ ನಾವು ಮಗು ವಿಚಾರದಲ್ಲಿ
ಸರ್, ನಾನು ಸಂಜೆ ಅವಾಗ ವಿಚಾರಿಸಿದ್ದೀವಿ ಸರ್, ಮಗುಗೆ ಏನು ಅನುಕೂಲ
ಸರ್.
ನಮ್ಗೆ ಎರಡು ಮಾತಿಲ್ಲ ಸರ್.
ಮಾಡ್ಕೊಡ್ಬೇಕಂತ ಸರ್.
ನಾನ್ ನಾನೇನ್ ಹೇಳಿದ್ದೀನಿ, ನೀವು ಅಲ್ಲಲ್ಲ, ನೀವು ಮಗುಗೆ ನೀವು ಟ್ರೀಟ್ಮೆಂಟ್ ಕೊಡ್ಸಿದ್ದೀರಾ,
ಮಾಡ್ತೀವಿ ಸರ್, ಮಾಡ್ತೀವಿ, ಬನ್ನಿ ಸರ್. ಅಲ್ಲ,
ಸರ್, ಎಲ್ಲ
ನೀವು I I ಹಾಸ್ಪಿಟ್ಲ್
ಕೊಡ್ಸಕ್ಕೆ ಪ್ರಯತ್ನ ಮಾಡಿದ್ವಿ, ಪ್ರಯತ್ನ
ವ್ಯವಸ್ಥೆ
ಅಲ್ಲಲ್ಲ I ಹಾಸ್ಪಿಟ್ಲ್ ಕಳ್ಸಿದ್ದೀರಾ.
ಮಾಡಿದ್ವಿ, ಪ್ರಯತ್ನ ಮಾಡಿದ್ವಿ ಅದು.
ಸರ್, ಪ್ರಯತ್ನಗಳು ಎಲ್ಲಾನು ಮಾಡಿದೀವಿ ಸರ್.
ಅಲ್ಲಲ್ಲ, ನೀವು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ನಿಮಗ್ ಧನ್ಯವಾದಗಳು.
ಸರ್
ನಾನು ಹೇಳಿದ್ದೀನಿ, ಫೋನಲ್ಲೂ ಹೇಳಿದ್ದೀನಿ.
ಎಸ್ ಸರ್, ಇಲ್ಲ, ಮಾಡ್ತೀವಿ
ಮತ್ ನೀವು ಎಫ್ ಐ ಆರ್ ಮಾಡೋದಕ್ಕೇನೋ, ನೀವು ಎಫ್
ಸರ್
ಮಾಡ್ತೀವಿ
I R ಮಾಡೋಕ್ಕೇನೋ?
ಸಂಜೆ
ಮಾಡ್ತೇವೆ, ಬನ್ನಿ ಸರ್.
ಅಲ್ಲ ಇಲ್ಲ, ನಾನ್ ನಾನು ಒಳಗ್ ಬರೋದಿಲ್ಲ, ನಾ ಒಳಗ್ ಬರೋದಿಲ್ಲ.
ಬಂದ್ಮೇಲೆ ಮಾಡೋದು ಬಂದ್ಮೇಲೆ ಮಾಡೋದು ನೀವು.
ಹಾ, ಬರೋದಿಲ್ಲ ಬರೋದಿಲ್ಲ.
ಅಲ್ಲ ರೀ, ಬಂದ್ಮೇಲೆ ಮಾಡೋದು ಎಫ್ I ನೀವು ಬಂದಾಗ ಮಾಡಬಾರ್ದು.
ನಾನು ಸಂಜೆ ನಾನು ಹೋಗಿದ್ದೀನಿ ಬುದ್ಧಿ ಅವರೇ, ಸಂಜೆ ಹೋಗಿದ್ದೀನಿ ಸರ್.
ಅಲ್ಲಲ್ಲ, ನಿಮ್ ಕನಿಷ್ಠ ನಿಮ್ಗೆ ಅಲ್ಲ ರೇ,
ಫೋನ್ ಮಾಡಿ ಎಫ್
ಸಂಜೆ
ನೀವು ಈ
I ಮಾಡೋದು ನೀವು.
ಐದು ಗಂಟೆಗೆ ನಾನು ಹೋಗಿದ್ದೀನಿ ಸರ್.
ತಾಲೂಕಲ್ಲಿ ನೀವೇನ್ ಹಾಳು ಮಾಡಬೇಕು ಅಂತ ಬಂದಿದ್ದೀರಾ?
ಸರ್
ಡಿವೈಎಸ್ ಪಿ ಅವರು, ಡಿವೈಎಸ್ ಪಿ ಅವರು, ನೀವು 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 ಮೂವರು ಸೇರಿ ಮೂವರು ಸೇರಿ ಈ ತಾಲೂಕಲ್ಲಿ ಬಡಬಗ್ರನ್ನ ಹಾಳು ಮಾಡಕ್ ಬಂದಿದ್ದೀರಾ ನೀವು.
ಸರ್ ಸಂಜೆ ಸರ್ ಸಂಜೆ ಐದು ಗಂಟೆಗೆ ನಾವು ಹೋಗಿದ್ದೀವಿ ಸರ್.
ಆದ್ರೆ ನೀವು ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರು ಪರವಾಗಿಲ್ಲ, ಯಾರು ಕಣ್ಣು ಹೋದ್ರು ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ವಾ? ಏನ್ ಅನ್ಕೊಂಡಿದ್ದೀರಾ ನೀವು?
ನಿಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ ಎಫ್ I R ಹಾಕ್ಬೇಕು ಅಂತ. ನಿಮ್ಗೇನಾಗಿದೆ ರೋಗ ಎಫ್ I R ಹಾಕೋದಕ್ಕೆ? ನೀವು ಡಿವೈಎಸ್ ಪಿ ಅವರು, ನೀವು ಇವ್ರಿಗೆ ಹೇಳ್ತಾ ಇರೋದು ಬೇಡ ಅಂತ.
ಇಲ್ಲ ಸರ್,
ಇಲ್ಲ ಇಲ್ಲ
ಅಂದ್ರೆ ನಿಮ್ ನಿಮ್ಮ ಕುರ್ಚಿ ಗಟ್ಟಿಗೋಸ್ಕರ,
ಹಂಗಿಲ್ಲ ಸರ್, ಮಾಡಿಲ್ಲ ಸರ್.
ಇಲ್ಲ, ನಾವು ಮಾಡ್
ನಿಮ್ ಕುರ್ಚಿ ಗಟ್ಟಿ ಆಗ್ಬೇಕು ಅಂತ ನೀವು
ಇಲ್ಲ ಇಲ್ಲ ಸರ್,
ನಾವು ಮಾಡೋದು sir.
ಎಫ್ I R ಹಾಕೋದಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಮಾಡಿ ಇಲ್ಲ
ಹಂಗಿಲ್ಲ ಸರ್. ಸರ್, ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರು ಬಂದಿದ್ದಾರೆ
ನಾಳೆ ಅಲ್ಲ ರೀ,
ಸರ್, ಸರ್
ಸರ್.
ಈಗ ಈ
ಇಲ್ಲ ಸರ್.
ಸರ್
ಡಿವೈಎಸ್ ಪಿ ಬಗ್ಗೆ ಅವ್ರಿಗೆಲ್ಲ ಈಗ ಮೊನ್ನೆ ದಲಿತರು ಒಂದು ಸ್ಟ್ಯಾಚ್ಯೂ ವಿಚಾರದಲ್ಲಿ ಪಾದಯಾತ್ರೆಯನ್ನು ತಡೀತೀರ ನೀವು? ಯಾಕೆ, ಏನಾಗಿತ್ತು ನಿಮ್ಗೆ?
ಸರ್ ಇಲ್ಲ ಸರ್, ಇವತ್ತು ಬೆಳಿಗ್ಗೆ ಸರ್, ಬೆಳಿಗ್ಗೆನು
ಏನಾಗಿತ್ತು? ಗುಂತೂರ ಯಾವ್ದು ಗುಂತೂರ್ ಗಡ್ಡ, ಗುಂತೂರ್ ಗಡ್ಡ ವಿಚಾರದಲ್ಲಿ ಅಲ್ಲ, ಗುಂತೂರ್ ಗಡ್ಡ ವಿಚಾರದಲ್ಲಿ ನಾಲ್ಕು ಎಂಟು ಸ್ಟಿಚಿಂಗ್ ಆಗಿದೆ.
ಸರ್
ನೀವು ಎಫ್ I R ಹಾಕ್ಲಿಲ್ಲ.
sir
ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ನೀವು ಎಫ್ I R ಹಾಕ್ತೀರಾ? ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ಕೂಡ ನೀವು ಹನ್ನೆರಡು ಗಂಟೆ ಆದ್ಮೇಲೆ ಎಫ್ I R ಹಾಕಿರೋದು.
ಇಲ್ಲ ಸರ್, ಮಾಡಿಲ್ಲ ಸರ್. ಇದು ಸರ್, ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಎಲ್ಲರ ಹತ್ರನೂ ಮಾತಾಡಿ ಸರ್.
ಏನ್ ಅನ್ಕೊಂಡಿದ್ದೀರಾ ನೀವು? ನೀವು ಇಲ್ಲಿ ಕಾಂಗ್ರೆಸ್ ಏಜೆಂಟ್ಗಳನ್ನ ಕೂರ್ ಕೂರ್ಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಕುಂತಿದ್ದೀರಾ ನೀವು?
ಸರ್ ಇಲ್ಲ ಸರ್, ಮಗು ವಿಚಾರವಾಗಿ ಸರ್ ನಮ್ಮ ಸರ್ಕಲ್ ಸಾಹೇಬ್ರು ಮಾತಾಡಿದ್ದಾರೆ ಸರ್ ಬೆಳಿಗ್ಗೆನೂ ಸರ್.
ಯಾವ ಮಗು ರೀ? ಮಗುಗೆ ಮಗು ಅಂತ ನೀವು ಕರುಣೆ ಇಲ್ಲ, ದಯೆ ಇಲ್ಲ ನಿಮ್ಗೆ.
ಸರ್ ಸರ್ ನಾವು ಸರ್ ಸರ್ ನಮ್ ಬಂದಾಗ್ಲಿಂದ ನಾವು ನಿಂತಿದ್ದೀವಿ ಸರ್, ನಾವು ಮಾತಾಡಿದ್ದೀವಿ ಸರ್.
ಮಗುನ ಮಗು ಅಂತ ಹೇಳ್ತೀರಾ ತಿರ್ಗಾ ನಿಮ್ ಬಾಯಿಂದ.
ಬೆಳಿಗ್ಗೆನೂ ನಮ್ಮ ಸಾಹೇಬ್ರು ಮೂರ್ ನಾಲ್ಕು ಸಲ ಓಡಾಡಿದ್ದಾರೆ ಸರ್ ಇದೊಂದೇ ವಿಚಾರಕ್ಕೆ ಸರ್. ಸರ್ ಇಲ್ಲಿಂದ ಸರ್
ನೋಡಪ್ಪ, ನಾನು ಹೇಳಿದ್ದೀನಿ, ನೀವು ಟ್ರೀಟ್ಮೆಂಟ್ ಕೊಡಿಸಿದ್ರೆ ನಿಮ್ಗೆ ಧನ್ಯವಾದಗಳು.
ಈ ಸರ್ ಕೊಡ್ಸಿಲ್ಲ ಸರ್, ಕಳಿಸಿದ್ವಿ ಅಷ್ಟೇ, ಆಗಿಲ್ಲ ಮಗು ಆಗಿಲ್ಲ.
ನೀವು ಆಯ್ತು, ನೀವು ಕಳಿಸಿದ್ರು ಕೂಡ ನಿಮ್ಗೆ ಧನ್ಯವಾದಗಳು.
ಎಸ್ ಎಸ್ ಸರ್, ಎಸ್ ಎಸ್ ಸರ್, ಇಲ್ಲ ಮಾಡ್ತೀವಿ
ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ.
ಸರ್
ಆದ್ರೆ ಇದ್ಯಾಕ್ ಮಾಡಿಲ್ಲ?
ಸರ್. ಸರ್ ಇವಾಗ ಮಾಡ್ತೀವಿ ಮಾಡ್ತೀವಿ ಸರ್, ಮಾಡ್ತೀವಿ.
ಸರ್ ಸರ್ ನಮ್ಮ ಸರ್ಕಲ್ ಸಾಹೇಬ್ರು
ಇದ್ಯಾಕ್ ಮಾಡಿಲ್ಲ?
ಹೀಗೆ ಮಾಡೋದು ಮಾಡ್ತೀವಿ ಸರ್.
ನಮಗೆ ಡೈರೆಕ್ಟ್ ಆಗಿ ಹೇಳಿದ್ರು ಸರ್, ನಾವು ಏನಾದ್ರು ಮಾಡಿ ರೆಡಿ ಮಾಡಿ ಸರ್.
ಕಾಂಗ್ರೆಸ್ ಏಜೆಂಟ್ಗಳು ನೀವು, ರೌಡಿಗಳು ಪೊಲೀಸ್ ಸ್ಟೇಷನ್ ಕುಂತ್ಕೊಂಡು ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಇಲ್ಲಿ ವ್ಯಾಪಾರಗಳು ಮಾಡ್ಕೊಂಡು ಫಿಫ್ಟಿ ಫಿಫ್ಟಿ
ಇಲ್ಲ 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 ಸರ್, ಇಲ್ಲ
ಸರ್ ಇಲ್ಲ,
ಡಕಾಯಿತಿ ಮಾಡಿದ್ರು ಫಿಫ್ಟಿ ಫಿಫ್ಟಿ, ಕಳ್ತನ ಆದ್ರೂ ಫಿಫ್ಟಿ ಫಿಫ್ಟಿ,
ಮಾಡಿಲ್ಲ ಸರ್.
ಇಲ್ಲ,
ರೌಡಿ ರೌಡಿಸಂ ಮಾಡಿದ್ರು ಫಿಫ್ಟಿ ಫಿಫ್ಟಿ.
ಇಲ್ಲ ಮಾಡಿಲ್ಲ ಸರ್.
ಇಲ್ಲಿ
ಸರ್ ಸರ್ ಒಂದ್ ನಿಮಿಷ, ನಾವು ಮಾಡ್ತಾ ಇಲ್ಲ ಸರ್.
ನೀವು ಮಾಡ್ತಾ ಇಲ್ವಾ? ಮಾಡ್ತಾ ಇಲ್ವಾ ನೀವು? ಮಾಡ್ತಾ ಇಲ್ವಾ?
ಈಗ ಕೇಳಿ ಸರ್, ಇಲ್ಲಿ ಬೆಳಿಗ್ಗೆ ಸರ್
ಏನಾಗ್ ಗೊತ್ತು ರೇ, ಏನೇನ್ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ.
ಅಲ್ಲ ಸರ್, ಸರ್ ಮಾಡ್ತಾ ಇಲ್ವಾ ನೀವು?
ಸರ್ ಬೆಳಿಗ್ಗೆಯಿಂದ ಸಾಹೇಬ್ರು ಓಡಾಡಿದ್ದಾರೆ ಸರ್.
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಬೆಳಿಗ್ಗೆಯಿಂದಲೂ ಸಾಹೇಬ್ರು ಓಡಾಡಿದ್ದಾರೆ.
ಅಲ್ಲ, ಇವ್ರು ಮಾಡ್ತಾ ಇದ್ದಾರೆ.
ಏನೇನ್ ಆಗ್ತಾ ಇದೆ ಅಂತ
ಇಲ್ಲ ಸರ್.
ಆಯ್ತು, ಮಾತಾಡೋದು ಮಾತಾಡೋದು
ಗೊತ್ತಿದೆ. ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಸರ್ ಬೆಳಿಗ್ಗೆಯಿಂದಲೂ ಸಾಹೇಬ್ರು ಓಡಾಡಿದ್ದಾರೆ ಸರ್. ಮಗುಗೂ ನಾವು ಏನಾದ್ರು ಸಹಾಯ ಮಾಡಿ ಸರ್,
ನಿಮ್ಮ I G ಅವ್ರು ಹೇಳಿದ್ರು ನಿಮ್ಗೆ ಬೆಲೆ, ನೀವು ಎಸ್ ಪಿ ನ I G ಸಿಕ್ಕು ಕುಂಚ್ಕೊಂಡು ಹೋಗ್ತೀರಾ ನೀವು? ಹಾಗಾದ್ರೆ
ಇಲ್ಲ, ಹಂಗೆ ಹೇಳ್ಬೇಡಿ ಸರ್ ದಯವಿಟ್ಟು.
ಅಲ್ಲ ಸರ್, ಪೊಲೀಸ್ ಇದು
ಏನ್ ಹಂಗ್ ಹೇಳ್ಬಾರ್ದು? ನೀವು ಮಾಡ್ತಾ ಇರೋದೇ ಅದು.
ಇಲ್ಲ ಸರ್,
ಆಫೀಸು ಕಾಂಗ್ರೆಸ್ ಆಫೀಸ್ ಆಗ್ತಾ ಇದೆ
ನೀವು ಎಷ್ಟು
ಸಾಹೇಬ್ರು
ಅಷ್ಟೇ, ಇನ್ನೇನಿಲ್ಲ.
ಕೇಸ್ಗಳಲ್ಲಿ ಎಸ್ ಪಿ ನೋಡ್ರಿ, ಎಷ್ಟು ಕೇಸ್ಗಳಲ್ಲಿ ನಾನು ಫೋನ್
ಸರ್ ಸರ್
ಎಲ್ಲ ಗೊತ್ತಾಗ್ತಾ ಇದೆ ನಮ್ಗೆ.
ಮಾಡಿ ಎಸ್ ಪಿ ಅವರು I G ಅವ್ರು ಫೋನ್ ಮಾಡಿದ್ಮೇಲೆ ನೀವು ಎಫ್ I R ಮಾಡಿರೋದು.
ಕರ್ಮರ್ ವಿಚಾರದಲ್ಲಿ ನಾವು ನೋಡ್ತಾ ಇದ್ದೀವಿ ಇವ್ರು ಏನ್
ಸರ್
ಹೋಗಿ ಕಾಕಿ ಬಟ್ಟೆಗೆ ಗೌರವ ಇದೆ.
ಮಾಡ್ತಾ ಇದ್ದಾರೆ ಅಂತ.
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ.
ಸರ್ ಈ ಸರ್
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ. ಯಾಕೆ ಹಾಳು ಮಾಡ್ತೀರಾ ನೀವು?
ಸರ್ ಸರ್ ಕೇಳಿ ಸರ್, ದಯವಿಟ್ಟು. ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಸರ್ ಸಾಹೇಬ್ರು, ಮೂರ್ ನಾಲ್ಕು ಸಲ ಓಡಾಡಿದ್ದಾರೆ ಸರ್.
ಏನ್ ಬೆಳಗ್ಗೆ ಬಂದಿರೋದು? ಎಷ್ಟ್ ಕೇಸ್ಗಳಲ್ಲಿ ಏ ಎಷ್ಟ್ ಕೇಸ್ಗಳಲ್ಲಿ ನಾನು ನಿಮ್ಗೆ ಫೋನ್ ಮಾಡಿದ್ದೀನಿ?
ಸರ್ ನನಗೆ ಹೇಳಿದ್ದಾರೆ ಸರ್.
ಎಸ್ ಪಿ ಅವ್ರು ಯಾರು ಹೇಳೋವರೆಗೂ ನೀವು ಮಾಡಿಲ್ಲ.
ಸರ್ ಇಲ್ಲ ಸರ್, ನಿಜ ಹೇಳ್ತೀನಿ ಸರ್.
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಲೆಕ್ಕನೇ ಇಲ್ಲ.
ಆಯ್ತು ಸರ್.
ಸರ್ ಮಗು
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಗೌರವನೇ ಇಲ್ಲ ವಿಚಾರದಲ್ಲಿ.
ಸರ್
ಏ ರಾಜಿ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಿಮ್ಗೆ ತೊಂದರೆ ಆಗ್ತದೆ ಅಂತ ನೀವು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಹೇಳೋದೇನ್ರಿ?
ಹೇಳಿಲ್ಲ ಸರ್, ಇಲ್ಲ ಮಾಡಿಲ್ಲ ಸರ್.
ಅನ್ಯಾಯ ಆದಾಗ, ನಮಗೆ ನೋ ನೋವಾದಾಗ ಧ್ವನಿ ಎತ್ತಿ ಅವ್ರ ಶಕ್ತಿಯನ್ನ ತುಂಬಬೇಕು ನೀವು. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥವ್ರು ನೀವು ಅಲ್ಲಿ ಪಾದಯಾತ್ರೆ ತಡೀತೀರಾ, ಬಂಧಿಸ್ತೀರಾ?
ಸರ್ ಸರ್
ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ನಾವು ನ್ಯಾಯ
ಇರ್ಲಿ,
ಇಲ್ಲ,
ಕೊಡಿಸ್ಲೇಬೇಕು
ಇವಾಗ
ನೀವು ನಮ್ ಕೆಲಸನೂ ನಮ್ದಾಗ
ಅಂತ ನಾವು ಮಾತಾಡಿದೀವಿ ಸರ್, ನಿಜ
ಮಾಡ್ತೀವಿ
ನೀವು ಒಳ್ಳೆ ಕೆಲಸ ಮಾಡಿದಾಗ ನಾವು ಅಪ್ರಿಶಿಯೇಟ್ ಮಾಡ್ಬೇಕು, ಧರ್ಮ
ಸರ್.
ಎಫ್ I R ಮಾಡಿ ಸರ್, ಮಾಡ್ತಾ ಇದ್ವಿ.
ಅದು.
ದಿವಸನ ಆಯ್ತಲ್ಲ, ಒಂದ್ ದಿವಸ ಸರ್.
ಸರ್ ನಮ್ ನಮ್ ಸರ್ಕಲ್ ಸಾಹೇಬ್ರು ಇದೇ ಮಾತು ಹೇಳಿದ್ರು ಸರ್, ನಮ್ಮ ಕೈಯಿಂದ ಏನಾದ್ರು ಆಗುತ್ತಾ? ನಾವು ಮಾಡಿ ಸರ್ ಹೇಳಿರೋದು ಮಾತಾಡಿ ಸರ್.
ಅನ್ಯಾಯ ಮಾಡ್ಬೇಡ್ರಿ, ಅನ್ಯಾಯ ಮಾಡ್ಬೇಡ್ರಿ, ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ.
ಮಾಡಿಲ್ಲ ಸರ್, ನಿಜ ಮಾಡಿಲ್ಲ ಸರ್,
ನೀವು ಕುರ್ಚಿ ಗಟ್ಟಿಗೋಸ್ಕರ ಅನ್ಯಾಯ ಮಾಡಕ್ ಹೋಗ್ತೀರೇನ್ರಿ? ನಾಚಿಕೆ ಆಗ್ತದೆ ನಮ್ಗೆ.
ಮಾಡಿಲ್ಲ ಸರ್. ಮಗು ವಿಚಾರದಲ್ಲಿ ಮಾಡಿಲ್ಲ ಸರ್.
ಕರ್ನಾಟಕ ಪೊಲೀಸ್ ಅಂದ್ರೆ ನನಗ್ ಬಹಳಷ್ಟು ಅಧಿಕಾರಿಗಳು ಪರಿಚಯ ಇದ್ದಾರೆ, ಕ್ಲೋಸ್ ಇದ್ದಾರೆ.
ಸರ್, ನಾವು ಸಂಜೆ ಐದು ಗಂಟೆ ಸರ್, ಐದು ಗಂಟೆಗೆ ಹೋಗಿ ಸರ್, ಸಂಜೆ ಐದು ಗಂಟೆ ಹೋಗಿ ನಾವೇ ಮಾತಾಡಿದೀವಿ ಸರ್.
ಆದ್ರೆ ಇಂಥ ಕೆಲಸ, ಇಂಥ ನೀಚ್ ಕೆಲಸಗಳು ಮಾಡೋದಿಲ್ಲ.
ಅವ್ರು ಖುದ್ದಾಗಿ ಕೇಳಿ ಸರ್, ಸುಳ್ಳು ಹೇಳ್ತಾರೆ ಯಾಕೆ ಸರ್? ನಟರಾಜ್ ಏನಿದೆ
ನಿಮ್ಮ ಡಿವೈಎಸ್ ಪಿಗೆ ಯಾವ ಕುಟುಂಬ ಹಾಳಾಗೋದ್ರು ಪರವಾಗಿಲ್ಲ, ಯಾವ ಒಂದ್ ಕೊಲೆ ಆದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಕುರ್ಚಿ ಗಟ್ಟಿ ಇರ್ಬೇಕು ಅವ್ರಿಗೆ.
ಸರ್, ಹಂಗ್ ಮಾಡಿಲ್ಲ ಸರ್. ನಾವು ಮಾಡ್ತಾ ಇದೀವಲ್ಲಮ್ಮ,
ಅದೇನೋ ನೀವು ನನ್ಗೆ ಹೇಳ್ತೀರಾ ಬೆಳಗ್ಗೆ ಹತ್ತು ಗಂಟೆಗೆ ಅಂತ?
ಅಂದ್ರೆ ಸರ್, ಪಿ ಯು ಅವ್ರದ್ದು ಒಂದು ರಿಪೋರ್ಟ್ ರೆಡಿ ಮಾಡಿದ್ದಾರೆ, ಅದನ್ನು ತಗೊಂಡು
ಸರ್ ನಾನೇನ್ ಹೇಳ್ದೆ, ನಾನ್ ನಾ ಏ ಬಿ ಅವ್ರು ತಗೊಂಬಾರ್ದು, ಇವ್ರದ್ ಮಾತ್ರ ತಗೊಂಬೇಕು ಅಂತ ಹೇಳ್ದ್ನಾ?
ಅಲ್ಲಲ್ಲ, ಅಂದ್ರೆ ಅವರೂ ಅವರೂ ಇದ್ರೆ ಇದೇ ಅದೇ ಇಶ್ಯೂನ ಎನ್ಕ್ವೈರಿ ಮಾಡಿದ್ದಾರೆ, ಇದೇ ಇಶ್ಯೂನೇ ಮಗುದು ಅವರು ಅದು ಎನ್ಕ್ವೈರಿ ಮಾಡಿದ್ದಾರೆ.
ನೀವು ಅದನ್ನೂ ತಗೊಳ್ಳಿ, ನೀವು ಅದನ್ನೂ ತಗೊಳ್ಳಿ. ಮತ್ತೆ ನೀವು ಫಸ್ಟ್ ಮಗು ಮಗು ರೀ, ಮಗು ಮಗುಗ್ ಅನ್ಯಾಯ ಆಗಿದೆ, ಕಣ್ಣು ಆಗೋದಿಲ್ಲ, ಕಣ್ಣು ಹೋಗಿದೆ.
ಎರಡು ಎರಡು ತಗೊಳ್ಳೋಣ ಅಂತ ಮಾಡ್ತೀವಿ. ಕೊಡಮ್ಮ, ಕೊಟ್ಟಿದೆ ಕೊಟ್ಟಿದೆ, ಮಾಡ್ತೀವಿ.
ಕೊಟ್ಟಿದ್ದೀರ ಸರ್.
ಒಂದು ಐದು ನಿಮಿಷ ಕೊಡ್ತೀವಿ, ಮಾಡ್ತೀವಿ.
ಮಾಡಿ ಮಾಡಿ ನೀವು.
ನಮಸ್ಕಾರ.
ಒಂದು ಕಣ್ಣು ಆಗಿದೆ, ಇನ್ನೊಂದು ಕಣ್ಣು ಪ್ರಾಬ್ಲಮ್ ಆಗ್ತಾ ಇದೆ ಸರ್.
స్కూల్ దగ్గర కూడా పోనీరు సార్. స్కూల్ దగ్గర కూడా పోయినా కూడా తిడతారు
ಏನ್ ಇಷ್ಟೊಂದು ಬರ್ದಿದ್ದೀರಾ?
ಹೌದು ಸರ್.
పోలీసు వాళ్ళు.
ನೀವು ದುಡ್ಡು ಕೊಟ್ರೆ ಯಾರು ಏನ್ ಏನಾದ್ರು ಮಾಡ್ಕೊಂಡು ಹೋಗ್ಬೋದಾ? ಅಯೋಗ್ಯ ಸರ್ವೆ ಮಾಡ್ಸೋದು, ಪೊಲೀಸ್ನವ್ರನ್ನ ಕರ್ಕೊಳ್ಳೋದು ಸರ್.
ಸ್ಕೂಲ್ ಮ್ಯಾಟ್ರ್
ಹತ್ತು ವರ್ಷ ನಾನು ಆಡಳಿತ ಮಾಡಿದ್ದೀನಿ, ಹತ್ತು ವರ್ಷ ಎಲ್ಲೂ ಹಿಂಸೆ ಕೊಟ್ಟಿಲ್ಲ ನಾನು. ಫ್ರೀ ಹ್ಯಾಂಡ್ ಕರೆಕ್ಟ್ ಆಗಿ ನೀವು ಪಾರದರ್ಶಕವಾಗಿ ಕೆಲಸ ಮಾಡಿ ಅಂತ ಹೇಳಿದ್ದೀನಿ ಹತ್ತು ವರ್ಷ. ಸರ್ ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ ನೀವು? ನಿಮ್ಮ ಡ್ಯೂಟಿ ಎಲ್ಲಿದ್ರು ಡ್ಯೂಟಿನೇ.
నెల తిరిగినాను సార్ కంప్లైంట్కి, నెల తిరిగినాను. ఒక దినం కాదు, పొద్దున్న వచ్చేది సాయంకాలం పోయేది, పొద్దున్న వచ్చేది సాయంకాలం పోయేది, ఓ నెల తిరిగినాను.
ಇಲ್ಲಿ ನೀವು ಇನ್ಸ್ಪೆಕ್ಟ್ರೆ ಇನ್ಸ್ಪೆಕ್ಟ್ರೆ ಬರೀ ಇಲ್ಲಿ ನಿಮ್ಗೆ ನಿಮ್ಮ ಲಿಮಿಟ್ಸ್ ಅಲ್ಲಿ ಎಲ್ಲೆಲ್ಲಿ ಸ್ಪೀಡ್ ಆಡ್ತಾ ಇದಾರೆ ಹೇಳ್ಬೇಕಾ?
ನಮ್ಮ ಲಿಮಿಟ್ಸ್ ಅಲ್ಲಿ ಪೊಲೀಸ್ ಪೊಲೀಸ್ ಕನ್ವೆ ಪೊಲೀಸ್ ಕನ್ವೆನ್ಸ್ ಆಡ ಆಡ್ತಿಲ್ಲ ಸರ್.
ಯಾವ್ಯಾವ ಅಡ್ಡೆ ಅಡ್ಡೆ ನಾನು ಹೇಳ್ತೀನಿ, ನಾನ್ ನಾನು ನನ್ಗೆಲ್ಲ ಇನ್ಫಾರ್ಮೇಶನ್ ಇದೆ ಸರ್.
ಸರ್,
ಸತ್ರು ಪರವಾಗಿಲ್ಲ, ಯಾರು ಕೊಲೆ ಆದ್ರೂ ಪರವಾಗಿಲ್ಲ, ಯಾರು ಕಣ್ಣು ಹೋದ್ರೂ ಪರವಾಗಿಲ್ಲ, ಯಾವ ಕುಟುಂಬ ಹಾಳಾಗೋದ್ರೂ ಪರವಾಗಿಲ್ಲ,
ಒಂದು ಒಂದು ಸರ್ ಕಂಪ್ಲೀಟ್ ಮಾಡಿಸಿದ ಆಯ್ತು,
ಕುರ್ಚಿ ಗಟ್ಟಿ ಇರ್ಬೇಕು ಅವ್ರಿಗೆ.
ಕಂಪ್ಲೀಟ್ ಮಾಡಿಸಿದ ಆಯ್ತು. ಹುಡುಗಂದು ನಮ್ಮ ಇವತ್ತು ನಿನ್ನೆ ನಿನ್ನೆ ಸಾಹೇಬ್ ಬಂದ ಮೇಲೆ ನೀವು ಎನ್ಕ್ವೈರಿ ಒಂದು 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 ನಿಮಿಷ ಸರ್, ಎಷ್ಟು ದಿನ ಆಯ್ತು?
సార్, నెల నెల నుంచి వస్తాం, కెమెరా ఓపెన్ చేయండి కావాలంటే నెల నుంచి వస్తా ఉన్నాము.
ಐದು ದಿನ ಆಯ್ತು ಕಂಪ್ಲೀಟ್ ಕೊಟ್ಟು. ಇಷ್ಟು ದಿನ ಏ ಉಂಡಪ್ಪ, ಇಷ್ಟು ದಿನ ಆಗ್ಬೇಕಾ ಕಂಪ್ಲೇಂಟ್ ಎಫ್ I R ನೋಡಕ್ಕೆ?
వాళ్ళు పోతే సబ్ ఇన్స్పెక్టర్కి ఇవ్వండి అంటారు.
ಸಾಹೇಬ್ ಬರ್ತಾರೆ ತಿಳ್ಕೊಂಡು ಇವಾಗ ಎಫ್ I R ಮಾಡ್ತಾರೆ ನೀವು.
ಹೇಳ್ತಾನೆ ನಿಮ್ ಮೇಲೆ ಡಿವೈಎಸ್ ಪಿ ಮೇಲೆ ಆರೋಪ, ಇಷ್ಟು ತಡೆ ಆಡ್ದ ತಡೆ ಹಾಕೊಂಡ್ ಬಂದಿರೋದು ನೀವೇ ಅಂತ.
ನೀವೇ ಅಂತ
సార్, ఇప్పటికి ఫేస్ టు ఫేస్ మాట్లాడుతున్నారు సార్. వస్తారు వాళ్ళు, మాట్లాడుకుంటారు, ఏం మాట్లాడుకుంటారో తెలిసింది.
ದುಡ್ಡು ಕೊಟ್ಬಿಡ್ತೀವಿ ಅಂದ್ರೆ ಏನ್ ಬೇಕಾದ್ರೂ ಮಾಡೋದಾ?
ఏం సార్ అంటే ఫేస్ టు ఫేస్ మాట్లాడుతుంటే ఇప్పుడు మాట్లాడిస్తా ఉన్నా.
ಬೇಡ ಸರ್, ಮಗುಗೆ ಏನು ಮಾಡೋಕ್ಕಾಗಲ್ಲ ನಾವು. ಏನೋ ಕೊಟ್ಟರು ಏನು.
వస్తారు వాళ్ళకి వాళ్ళు వస్తారు.
అంటే మూడు దినాలు వాళ్ళ ఇంట్లో పెట్టుకొని, ఇసుక ఇచ్చుకున్న ఇంట్లో పెట్టుకొని మూడు దినాలు పోనిచ్చి వాడు మళ్ళా కొడతాడు బిడ్డని. కొడవేళ్ళు ఎత్తుకొని పోతాడు, కత్తులు ఎత్తుకొని పోతాడు. కంప్లైంట్ తీసుకోండి అంటే మొన్న ఇచ్చింది చాలు. ఆ బిడ్డగా ఆ కొడుక్కి ఇంగ్లీష్లో రాసేది, కన్నడ వచ్చేలా తెలుగు వచ్చేలా ఇంగ్లీష్లో రాయిస్తే ఏం పా మీ అక్క లేదా ఇంగ్లీష్లో కంప్లైంట్ తీసుకోవాలని లేదా అని.
ఎవరు మీరు చెప్పేది? సబ్ ఇన్స్పెక్టర్ వెళ్ళండి.
ఏదో సబ్ ఇన్స్పెక్టర్.
లోపల ఉంటే అట్లా తెలుస్తుంది.
ఏదో సబ్ ఇన్స్పెక్టర్.
జ్యూరిస్డిక్షన్.
ಡಿಪಾರ್ಟ್ಮೆಂಟ್ ಏನ್ ತೆಗೆದು ಬರೋ ಮಾಡಕ್ಕಾಗಲ್ಲ.
ಏ ಸರ್. ಸಬ್ ಇನ್ಸ್ಪೆಕ್ಟರ್ ಎಲ್ಲಿ ಸರ್?
ಆಯ್ತಾ?
ಕರಿ ಸರ್, ಕರಿ.
ಇದು ಮಾಡಕ್ಕಾಗಲ್ಲ.
ಎಲ್ಲಿ ಬಿಡು.